Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಮಳೆ ಬರ್ತಾ ಇದೆ, ನಾವೊಂದು ಜಾಗಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಜಾಗ ಅಂತ ನಿಮಗೆ ನಾನು ತೋರಿಸ್ತೀನಿ. ಮಳೆ ಬರ್ತಾ ಇದೆ, ಆದ್ರೂ ಸ್ವಲ್ಪ ಮಳೆ ನಿಂತ ಮೇಲೆ ಹೋಗೋಣ ಅಂತೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅದು ಯಾವ ಜಾಗಕ್ಕೆ ಅಂದರೆ, ನಾನು ಬಂದು ರಿಂಗ್ ತೊಗೊಳ್ಳೋಣ ಅಂತಿದ್ದೀನಿ, ಗೋಲ್ಡ್ ರಿಂಗು. ನನ್ನ ಹತ್ರ ಇದು ಡೈಮಂಡ್ ಬಂದು ಉಂಗುರ ಇದಿದೆ, ಸಾರಿ ಮೂಗ್ಬೊಟ್ಟಿದೆ. ಅದು ಬಂದು ನಾನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ, ಮೇಷರಾಶಿಯವರೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಅದು ಆ ಥರ ಮೂಢನಂಬಿಕೆಗಳು ಇಲ್ಲ. ಆದ್ರೇನು ಅದು ಹಾಕ್ಕೊಂಡ್ರೆ ಏನಾದರೂ ಒಂದು ಮೈಗೆ ಹುಷಾರಿಲ್ದಿದ್ದಂಗೆ ಆಗುತ್ತೆ, ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನನಗೆ ಏನಾದರೂ ಒಂದು ರಕ್ತದ ಗಾಯ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನಕ್ಕೆ ದೊಡ್ಡವರ ನಂಬಿಕೆ ನಾವು ಕಡೆಗಣಿಸೋದು ಅಂತೇಳ್ಬಿಟ್ಟು ಡಿಸೈಡ್ ಮಾಡಿ ನಾನು ನಮ್ಮ ಅಕ್ಕ ಇಬ್ಬರೂ ಬಂದ್ವಿ. ನಮ್ಮನೆ ಹತ್ರ ಇರ್ತಕ್ಕಂತಹ ಎ we are Swarna Mahal ಜ್ಯುವೆಲರಿಗೆ ಬಂದಾಯಿತು. ಇಲ್ಲಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ಗಳೆಲ್ಲ ಸೂಪರಾಗಿರುತ್ತೆ, ಅಮೇಝಿಂಗಾಗಿರುತ್ತೆ. ನೋಡೋಣ ಬನ್ನಿ ಯಾವ ಥರ ಉಂಗುರ ತಗೊಳ್ಳೋಣ ಅಂತೇಳ್ಬಿಟ್ಟು. ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ರೆ ಯಾವ ನೋಡಿ, ಮಕ್ಕಳಿಗೆಲ್ಲ ಗೋಲ್ಡಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಆಲ್ದದು ಎಷ್ಟು ಚೆನ್ನಾಗಿ ಏನೇನು ಬೇಕೋ ಪ್ರತಿಯೊಂದು ಇದೆ. ಇಂಥದ್ದಿಲ್ಲ ಅನ್ನಂಗಿಲ್ಲ. ಮತ್ತೆ ನಾವು ಇಲ್ಲಿ ಬಂದ್ವಿ. ನನ್ನ ಹತ್ರ ಒಂದು ಉಂಗುರ ಒಂದಿತ್ತು, ಆ ಉಂಗುರನೂ ಮತ್ತು ನಂದು ಡೈಮಂಡ್ ಮೂಗ್ಬೊಟ್ಟು ಎರಡೂ ಕೊಟ್ಟಿದ್ದೀನಿ. ಮತ್ತು ಎಲ್ಲ ಅದ್ರ ವ್ಯಾಲ್ಯೂ ಎಲ್ಲ ಚೆಕ್ ಮಾಡಿದ್ರು, ಚೆಕ್ ಮಾಡ್ತಾ ಇದ್ದಾರೆ ಇನ್ನೂ. ಮಾ ನನಗಂತೂ <laughs> ಒಳಗಡೆ ಬಂದ್ಬಿಟ್ಟು ನಿಮ್ಗೆ ಗೊತ್ತು, ಮೊದಲೇ ನನಗೆ ಮನಿ ಸೇವಿಂಗ್ ಮಾಡೋದು, ಗೋಲ್ಡ್ ಸೇವಿಂಗ್ ಮಾಡೋದು ತುಂಬಾ ಇಷ್ಟ. ಡೈಮಂಡ್ ಕಲೆಕ್ಷನ್ಸ್ ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅದ್ಭುತ ನೋಡಿ. ಈ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ ಇದೆಯಲ್ವ, ಅದು ಬಂದು ಹದಿನೈದು ಲಕ್ಷ ಅಂತೆ. ಅದು ಮೇಲ್ಗಡೆ ಇರೋದು ಹತ್ತು ಲಕ್ಷ ಅಂತೆ. ಆ ನೆತ್ತಿ ಬೊಟ್ಟು ಬಂದು ಐದು ಲಕ್ಷ ಅಂತೆ. ಅಲ್ಲಿಗೆ ಆಗೋಯಿತು. ಅಯ್ಯೋ, ಮೂವತ್ತು ಲಕ್ಷ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು, ನನಗಂತೂ ಇಷ್ಟ ಆಯಿತು. ಬಟ್ ಜಾಸ್ತಿ ನಾನು ಡೈಮಂಡ್ ಕಲೆಕ್ಷನ್ಸ್ ಇಷ್ಟಪಡೋದಿಲ್ಲ, ಯಾಕೆ ಅಂದರೆ ನನ್ನ ರಾಶಿಗೆ ಆಗ್ಬರೋದಿಲ್ಲ, ಅದಕ್ಕೋಸ್ಕರನೇ. ಅವ್ರು ಅಲ್ಗೂ ಹಾಕಿ ನೋಡಿ ಮೇಡಮ್ ಅಂತೆಲ್ಲ ಹೇಳಿದ್ರು. ನಮ್ಮ ಅಕ್ಕ ಬಿಲ್ಕುಲ್ ಹಾಕ್ಬೇಡ ಅಂತ ಹೇಳ್ಬಿಟ್ರು. ನಾನು ನಿನಗೂ ಡೈಮಂಡ್ಗೂ ಆಗ್ಬರೋದಿಲ್ಲ, ಹಾಕ್ಬೇಡಮ್ಮ ಅಂತ. ಆದರೆ ನಿ ಸ್ವಲ್ಪ ಒಂದೊಂದು ಸರಿ ಅನಿಸುತ್ತೆ, ದೊಡ್ಡವ್ರು ಹೇಳೋದೆಲ್ಲ ನಿಜಾನೇನೋ ಅನಿಸುತ್ತೆ. ಈ ಡೈಮಂಡ್ ಕಲೆಕ್ಷನ್ಸ್ ಹಾಕ್ಕೊಂಡ್ರೆ ನನಗೆ ಏನಾದರೂ ಒಂದು ರೋಗ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ಅಮೇಝಿಂಗ್. ಇದು ಹದಿನೈದು ಲಕ್ಷ ಅಂತೆ ನೋಡಿ, ಡೈಮಂಡು ಸೂಪರಾಗಿದೆ. ಇದು ಬಂದು ಹತ್ತು ಲಕ್ಷ, ಆ ನೆತ್ತಿ ಬೊಟ್ಟು ಬಂದು ಐದು ಲಕ್ಷ, ಮೂವತ್ತು ಲಕ್ಷ ಆಗೋಯ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಸೇವಿಂಗ್ ಮಾಡಬೇಕು ಅಂದರೆ ಸೇವ್ ಮಾಡಿ ಇಟ್ಕೋಬೋದು ಈಸಿ. ಬಟ್ ಇಷ್ಟೆಲ್ಲ ಬಜೆಟ್ ಹಾಕಬೇಕು ಡೈಮಂಡ್ಗೆ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಹಾಕಬಹುದು. ನೋಡಿ ಫ್ರೆಂಡ್ಸ್, ಇದು ಬಂದು ಐದೂವರೆ ಲಕ್ಷ ಅಂತೆ.
ಐದೂವರೆ ಲಕ್ಷ ಅಂತ ಇದು. ನೀವು ನೋಡಿರ್ಬೋದು, ಲಯನ್ ಥರ ಎಲ್ಲ ಈ ಥರದ ಕಲೆಕ್ಷನ್ಸ್ ಎಲ್ಲ ಅವ್ರ ವೆಡ್ಡಿಂಗೆಲ್ಲ ಹಾಕ್ಕೊಂಡಿದ್ರು. ಲಾಸ್ಟಿಗೆ ಇವೆಲ್ಲ ನೋಡಿ ನಾನು ಆಸೆ ತೀರಿಸ್ಕೊಂಡು ಹಾಗೆ ಬಂದು ನಾಲ್ಕು ಗ್ರಾಮಲ್ಲಿ ಉಂಗುರ ನೋಡಾಯಿತು ಫ್ರೆಂಡ್ಸ್. ನೋಡಿ, ಇದೆ ಲೀಫ್ ಡಿಸೈನು. ಈಗ ಅವರು ಹಾಕ್ತಾಯಿದ್ದಾರೆ, ಚೆಕ್ ಮಾಡ್ತಾಯಿದ್ದಾರೆ ಎಲ್ಲ. ಮೂವತ್ತ್ಮೂರು ಸಾವಿರ ಆಯಿತು ಫ್ರೆಂಡ್ಸ್. ಇದು ನಾಲ್ಕು ಗ್ರಾಮ್, ನಾಲ್ಕು ಗ್ರಾಮು ನಾಲ್ಕು ಮಿಲ್ಲಿ ಅಂದ್ಕೊಳ್ಳಿ. ಇದಕ್ಕೆ ಮೂವತ್ತ್ಮೂರು ಸಾವಿರ ರೂಪಾಯಿ ಹೇಳಿದ್ರು ಬಿಲ್ಲು. ಎಲ್ಲ ಸೇರಿ ಮಾತಾಡಿ ಎಲ್ಲ ಸೇರಿ ಮಾತಾಡಿದ್ದಕ್ಕೆ ಬೇರೆ ಐನೂರು ರೂಪಾಯಿ ಕಮ್ಮಿ ಮಾಡಿದ್ದಾನೆ ಅಷ್ಟೇ. ಈಗೆಲ್ಲ ಒಂದು ಗ್ರಾಮ್ ಗೋಲ್ಡು ವೇಸ್ಟೇಜ್ ಕೂಲಿ ಜಿ ಎಸ್ ಟಿ ಎಲ್ಲ ಸೇರಿ ಎಂಟು ಸಾವಿರ ರೂಪಾಯಿ ಆಗೋಯ್ತು. ಅದಕ್ಕೆ ಹೇಳೋದು ನಾನು ಪ್ರತಿ ವಿಡಿಯೋದಲ್ಲಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ ಅಂತ. ಯಾರ್ಯಾರು ಹುಷಾರಾಗಿ ಫಸ್ಟೇ ಐದು ಸಾವಿರ ಒಂದು ಗ್ರಾಮ್ ಇದೆ ಇರೋವಾಗ ಹುಷಾರಾಗಿ ಸೇವ್ ಮಾಡಿ ಇಟ್ಕೊಂಡಿರ್ತಾರೋ ಅವರೆಲ್ಲ ಈಗ ತುಂಬ ಖುಷಿ ಪಡ್ಬೋದು ಫ್ರೆಂಡ್ಸ್. ಈಗೆಲ್ಲ ಒಡವೆ ತಗೋಬೇಕು ಅಂದರೆ ತುಂಬಾ ಕಷ್ಟ ಇದೆ, ತುಂಬಾ ರೇಟ್ ಇದೆ. ಅದಕ್ಕೆ ಆದಷ್ಟು ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಬರುವಂತಹ ವರ್ಷಗಳಲ್ಲಿ ಒಂದು ಗ್ರಾಮ್ ಗೋಲ್ಡ್ ಹತ್ತು ಸಾವಿರ ರೂಪಾಯಿ ಖಂಡಿತ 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 ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See next video.